ಉಸಿರಿ ಜೈಲ ಕಮಾವು ಜೈಲ ಉಸಿರಿ ಜೈಲ ಬಗತಾಯಿ ರಿಕ್ಷಾವಲ ಒಟ್ಟು ಬಗ ಬಗತಾಯಿ ರಿಕ್ಷಾವಲ ಬಗತಾಯಿ ರಿಕ್ಷಾವಲ ಒಟ್ಟು ಬಗ ಬಗತಾಯಿ ರಿಕ್ಷಾವಲ ಕಮಾವು ಜೈಲ ಉಸಿರಿ ಜೈಲ ಕಮಾವು ಜೈಲ ಉಸಿರಿ ಜೈಲ ಬಗತಾಯಿ ರಿಕ್ಷಾವಲ ಒಟ್ಟು ಬಗ ಬಗತಾಯಿ ರಿಕ್ಷಾವಲ ಬಗತಾಯಿ ರಿಕ್ಷಾವಲ ಒಟ್ಟು ಬಗ ಬಗತಾಯಿ ರಿಕ್ಷಾವಲ. ಅಲ್ರಿ, ನಮ್ಮ ಅಪ್ಪನ ಕಾಲಾಗ ಸಾಕ್ ಸಾಕ್ ಹೋಗೈತ್ರಿ ನನಗಂತೂ ಜೀವನ ಅಂತೀನಿ. ಅಲ್ಲಿ ಹಿಂಗ ಯಾಕೆ ಮುಸುಕ್ ಹಾಕೊಂಡೇನಂದ್ರ ಹುಡುಗರ ಸಂಬಂಧ ನನಗೂ ಸಾಕಾಗಿ ಹೋಗೈತಿ, ಹೆಣ್ಣು ಮಕ್ಳು ತಿರ್ಗಾಡದ ಸಾಕಾಗೈತ್ರಿ ದರ್ಶನ ಅಂತೀನಿ. ಅದೇನಾರ ಯಾಕೆ ಇರುವಲ್ತಕ ಇಬ್ಬರೊಳಗ ಒಬ್ಬನ ಮದ್ವಿ ಮಾಡ್ಕೊಂಡು ಹಾಯಾಗ ಹೋದ್ರಾಯ್ತು. ಓ ಮುದೋಡೆ ಈ ಕಡೆ ಬರಾಕತ್ತಾನ, ಬರ್ಲಿ ಬರ್ಲೆ.
ಛೇ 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 ಛೇ, ಇಂಥ ಬಿಸಿಲ ಎಲ್ಲಿ ಹೋಗೈತಿ ಅಂತೀನಿ ನಾನು. ಅವನವನು ಮೊದಲ ಎರಡು ಗಂಟೆ ಬಿದ್ದಾವ. ಒಂದು ಮುಂಡ ಕತ್ತರಿಸು ಕಾತ್ರಿ, ಒಂದು ಹೊಲಸು ಎಣ್ಣೆ ಡೇಬಿ ಎಲ್ಲಿ ಹೋಗೈತಿ ಅಂತನು. ಹ್ಮ್ ಇವ್ರು ಯಾರಪ್ಪ? ಯಾರೀ ಬೈ ಅವ್ರ?
ಓ ನಮಸ್ಕಾರ, ತಾವ್ಯಾರು?
ನಾರಿ ಮಲ್ಲಪ್ಪ ಶೆಟ್ಟಿ ಅಂತೇಳ್ರಿ, ಇದ ಊರಾನವರಿ. ಒಂದಂಗ ಮತ್ತ ನಿಮ್ಮ ಹೆಸರು ರೀ?
ನನ್ನ ಹೆಸರು ಮಹಾರಾಣಿ ಅಂತ. ಇನ್ನೂ ಮದುವೆ ಆಗಿಲ್ಲ.
ಓಹೋ, ಮಾರಾಣಿ ಅವ್ರ, ಇನ್ನ ನಿಮ್ಮದು ಮದುವೆ ಯಾಕಾಗಿಲ್ರಿ?
ನಮ್ಮ ಅಪ್ಪನ ಹುಗದ ತೆಗ್ಗ ತಗದ ಅವಾಗ ನಾನು ಮದುವೆ ಆಗ್ತೀನಿ.
ತೋ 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 ತೋ, ಭಾಳ ಚಲೋ ಆತ್ರಿ. ನಿಮ್ಮ ಅಪ್ಪನ ಹೋಗೋದು ಹುಗ್ಗಿ ಉಂಡ ನೀವು ಲಗ್ನ ಹಾಕಿರ ಅಂದ್ರ ಭಾಳ ಚಲೋ ಆತ್ರಿ. ನಾವು ನಡಿತೀವ್ರಿ ಅವ್ವ. ಏನು ಯಾಕಂದಿ ನನ್ನ ಮಗಳು ಕಳೆದ ಮೂರ್ ದಿನ ಆತ, ಎಲ್ಲಿ ಹೋಗೈತೋ, ಏನ್ ಮಾಡಾಕತ್ತೈತೋ, ನಾವು ನಡಿತೀವ್ರಿ. ಏನು
ನ ನ ನ ನ ನ ನ ನ ನ ನ- ನಮಸ್ಕಾರ ರೀ ಮಾವನವ್ರ. ಈ ಯಾ- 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 ಯಾವುದೋ ಗಿ- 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 ಗಿರಾಕಿನ ಹಿಡ್ಕೊಂಡು ನಿಂತಂಗ ಕಾಣತ್ತೀರಿ.
ಇವ್ರ ನಮ್ಮ ದೂರದ ಸಂಬಂಧಿ ಅಲ್ಲ.
ಅ- ಅ- ಅಲ್ಲೋ ಮಾವ,
ಹ
ಅಲ್ರಿ ಮೇಡಮ್ ಅವ್ರ, ನಿಮ್ಗೆ ಯಾಕ್ರಿ ಮೂರನೇ ಟಿಕೆಟ? ಸುಮ್ನ ಹೋಗ್ಬಿಡ್ರಿ.
ಹ್ಮ್ ಲೇ ಚಂದ್ರಿಯ, ನನ್ನ ಮಗಳ ತಲೆ ಕೆಡಿಸಿದ ಹಲಕ ನನ್ನ ಮಗನ, ಏನು ಗಂಟು ಬಿದ್ದಿಲ್ಲ. ಹ್ಮ್ ಬೈಯವ್ರ, ನಾವು ನಡಿತೀವ್ರಿ. ಇನ್ ಈ ಮಗ ಇಲ್ಲೇ ನಿತ್ರ ನಮ್ ಕಿಮ್ಮತ್ ಕಳಿತಾನು.
ಆಯ್ತ್ರಿ ಸಾಹೇಬ್ರ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ. ಹುಡುಕ್ರಿ ಹುಡುಕ್ರಿ, ಸಿಗ್ತಾಳ ಹುಡುಕ್ರಿ.
ಇಲ್ಲಿಂದ ನಾವು ಹೊಂಟು ಹೋಗೋದು ಚಲೋ ಕಾಣಿಸ್ತತಿ. ಹಾ, ನಾವ್ ನಡಿತೀವ ಚಂದ್ರ, ನಡಿತೀವ್.
ಹ, ನಡಿ ಮಾವ ಜಲ್ದಿನಿ ಅಟ.
ಹಾ.
ಹುಡುಕೋ ಮಗನ ಹುಡುಕ, ನಿನಗ ಚಳಿ ಹಾಳು ತಿಳಿಸ್ತ ಬಿಟ್ಟ ಮಗಳ ಅಲ್ಲ ನಾನ. ಏ ಚಂದ್ರ್ಯಾ,
ಅಲ್ಲಲ್ಲ, ಲಾ ಹುಡುಗಿ, ಈ ಟೇಲರ್ಗ ಆಟ ಆಡ್ಸಿದ್ಯಲ್ಲ,
ಮತ್ತೆ ಏನ್ ಮಾಡುದು ಮರಯ,
ಏನು ನಿನ್ನ ಅವತಾರ, ಎಲ್ಲಿ ನಿನ್ನ ಪ್ರಕಾರ?
ಏನ್ ಮಾಡ್ಲಿ ಮರಯ ಅಂತೀನಿ. ಅಲ್ಲ, ಮದ್ವಿ ಸಂಬಂಧ ಈ ನಮ್ಮನೆ ಕುತಂತ್ರ ಹಾಕೊಂಡಿನೋ, ಆದ್ರ ನಮ್ಮಪ್ಪ ಅವ್ ಕೊಡ್ತೀನಿ ಇವ್ ಕೊಡ್ತೀನಿ ಅಂತ ತಲೆ ತಿನ್ನಕತ್ತಾನ. ಅದಕ್ಕಾಗಿ ನಿನ್ ಮ್ಯಾಗ ಮನಸ್ಸೈತಿಲ್ಲ, ನಡಿ ಪಟ್ನ ಬಸವೇಶ್ವರ ಗುಡಿಗೆ ಹೋಗಿ ಹೂವಿನಾರ ತಗೊಂಡ್ ಬಾ, ನಾನು ನಿನ್ ದಾರಿನ ಕಾಯ್ತಿರ್ತೀನಿ.
ಹಿಂಗಂದ್ಯ ಹುಡುಗಿ?
ಹ್ಮ್,
ನೀ ಹೂ ಅಂದ್ರ ನಾ ಕೇಳಿನ. ಹಂಗಾರ ಹೋಗೋದಕ್ಕಿಂತ ಮುಂಚೆ ಒಂದ ಹೋಗಿಲ್ಲ ಚಿನ್ನ.
ಹೊಡಿಲ್ಲ.
ವಾಟಿಕ ಶಂಪು ಹಚ್ಚಿ ತೊಳೆದಳ, ಏನ ಚಂದನರ್ತವ ಕೂದಲ. ಶಿರೋಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದಳ, ಏನ ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದ, ಏನ ಚಂದನಾರ್ಥವ ಕೂದಲ, ಏನ ಚಂದನಾರ್ಥವ ಕೂದಲ, ಏನ ಚಂದನಾರ್ಥವ ಕೂದಲ.
ಪಟ್ನ ನಿನ್ ದಾರಿನ ಕಾಯ್ತಿರ್, ಪಟ್ನ ಬಂದ್ಬಿಡ,
ಆಯ್ತಾ ಚಿನ್ನ, ನಾ ಹಿಂಗ್ ಹೋದವನ ಜಾರ್ ಚೆನ್ನಪ್ಪನ ಅಂಗಡಿಯಾಗ ಹೋದವನ ತರ್ತನ ಚಿನ್ನ, ಜಲ್ದಿ ಬರ್ತೇನೆ ಚಿನ್ನ.
ಪಟ್ನ ಬಂದ್ಬಿಡ.
ಹೋದ.
ಹೋಗ್ ಹೋಗ್ ಹೋಗ್. ಅಲ್ಲ, ಏಳು ಮದ್ವೆ ಆಗ್ಬೇಕಾದ್ರ ಅಲ್ಲೊಂದು ಬತ್ತಲ್ಲ, ಬರ್ಲ ಬರ್ಲಿ, ಕಡೆಕ್ ಅವನ ಆದ್ರ ಆಯ್ತು.
आपका आना दिल धड़काना मेहंदी लगाते हैं, आपका आना दिल धड़काना मेहंदी लगाते यूं शर्माना, प्यार आ गया रे प्यार आ गया, प्यार आ गया ರೇ ಪ್ಯಾರ ಆ ಗಯಾ. ಚಿನ್ನಲ್ಲ ಮ್ಯಾಲ ಹೆಣ್ಣಲ್ಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ.
ಇವ್ರ್ಯಾರ್ರಿ ಇವ್ರ್ಯಾರ್ರಿ ಸರ್ಕಸ್ ಕಂಪ್ನಿ ಲಾಸ್ ಆಗಿ ಬೀದಿಗೆ ಬಂದು ಭಿಕ್ಷಾ ಬೇಡವ್ರ ತರ ನಿಂತಾರಲ್ಲ. ನಮಸ್ಕಾರ ರೀ ಸಾಹೇಬ್ರ.
ಏಯ್ ದೂರ ಸರದಿನಿತ್ತ ಮಾತನಾಡು. ಏ ಮಗನ, ಯಾವ ಕಡೆ ನಿನ್ನ ಪಯಣ?
ಅಲ್ಲಿ ನಮಸ್ಕಾರ ಸಾಹೇಬ್ರ ಅಂದ್ರ ಮಗನ ಅಂತೀರಲ್ರಿ. ಅಲ್ರಿ ಸಾಹೇಬ್ರ, ನಮ್ಗ ನಮ್ದೊಂದ್ ಎಮ್ಮಿ ಮನಕ್ ಕಳ್ದೈತ್ರಿ. ಅದು ಎಲ್ಲಿ ಸಿಗ್ತೈತಿ ಅಂದ್ರ ಅದ್ ಹಸಿರು ಎಲ್ಲಿ ಇರ್ತೈತಿರಲ್ಲ ಅದ್ ಅಲ್ಲೇ ಇರ್ತೈತ್ರಿ.
ಏನು ಏನೇ ಕ್ವಾಣ್ ಅಂತವನ ಏನದ? ಏನ್ ನನಗ ಮಗನ ಕ್ವಾಣ ಅನ್ನಕತ್ತೇ ನೀನು?
ಎಲ್ಲ ನೀನಾ?
ಆ ಈಗ್ಯಾರ ಗೊತ್ತಿಲ್ಲ.
ಏನ್ ನಿನ್ನ ಅವತಾರ ಹಿಂಗ್ಯಾಕಾಗೈತಿ?
ಹ್ಮ್ ಏನ್ ಮಾಡ್ಲಿ ಏನ್ ಮಾಡ್ಲಿ, ನನ್ ಸಂಬಂಧ ಮದ್ವೆ ಸಂಬಂಧ ಒಂದು ಎರಡು ನಾ ಮಾಡಿದ್ ಮರ್ಯ. ಬಾ, ಹೆಂಗಿದ್ರು ನಮ್ಮ ಮಾವ ಅದನ್ನ ಇದನ್ನ ತರಾಕ್ ಹೋಗ್ಯಾನ. ಹೆಂಗಿದ್ರು ಹೂವಿನ ಮಾಲಿ ಎಲ್ಲಾ ಇಲ್ಲೇ ಅದಾವ, ತಗೋ ಹಿಡ್ಕೋ. ಇಬ್ರು ಕೂಡಿ ಇಲ್ಲೇ ಹೂವಿನ ಮಾಲಿ ಬದ್ಲಾಸಿ ದೇವ್ರಿಗೆ ಹೋಗುನು.
ಅಡ್ಡಿ ಇಲ್ಲ ಹುಡುಗಿ, ಮೊದಲ ಎಲ್ಲ ತಯಾರಾಗೆ ಬಂದಿ. ತಾ ಮಾಲಿ.
ಚಂದ ಐತಿಲ್ಲ ಮದ್ವಿ? ಮದ್ವಿ ಬಾರ ಐತಿಲ್ಲ, ಇದಕ್ಕಂತಾರ ಮದ್ವಿ ಅಂತ.
ಹ್ಮ್
ಅಯ್ಯಯ್ಯೋ, ಈ ಕಡೆ ಬರಕತ್ತನಲ್ಲ ನಮ್ಮ ಮಾವ. ಅಬ್ಬಬ್ಬಬ್ಬಬ್ಬ.
ಮಾಡದ ಮೋಸಕ್ಕ ಹೋಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲಿ ತಿರ್ಗವನ ತಿರ್ಗಂಗ ಮಾಡಿದಿ ಗಟ ಮೇಸಿ ಬಿಟ್ಟ. ಮದುವ್ಯಾದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರಿ ಊಟ. ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡು ಸಿರಿವಂತನ ಬಟ್ಟ. ಮೂರ್ತೊಲಿ ಗಂಟನ ಮಾಡಿಸಿ ನಿನಗ ನಿನಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಷ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಕ ನಟ್ಟ. ತಂದೆ ತಾಯಿನ ಬೇಟ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ. ಅಯ್ಯೋ ಮೋಸ ಮಾಡಿದ್ರಿ ಮಾಲಿ, ನನ್ನ ಕೈಯಾಗ ಕೊಟ್ಟ ಹೋದಳ್ರಿ ತಾಮ್ರ ತಾಲಿ. ಏ ಎಣ್ಣೆ ಡಬ್ಬಿ ಮೋಸ ಮಾಡಿದ್ಲಿ ಈ ಹುಡುಗಿ ನಂಬೆ ನಾವ್ ಆದ್ರಿ ಬಿಕನಾಶಿ.
ಲೇ ಚಂದ್ರು ಅಣ್ಣ, ಭಾಳ ತ್ರಾಸ ಮಾಡ್ಕೋಬೇಡ, ಯಾಕಂದ್ರ ನಿಮ್ಮ ಅಕ್ಕ ನಿನ್ ನೋಡಿ ಕೇಸಿಂದ ಚಿಂತೆ ಮಾಡ್ತಾಳ.
ಹೌದಣ್ಣ, ಯಾವ್ದಾರ ಕುಡ್ಡಿನರ ಕುಂಟಿನರ ಕಟ್ಕೊಂಡು ಆರಾಮ್ ಹಾಯಾಗಿರನ, ತ್ರಾಸ ಮಾಡ್ಕೋಬೇಡಣ.
ಇನ್
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಸರಳು ದೇಹಕ್ಕೆ ನೆರಳು ನಾನಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಬರೆ ಬರೆ ಅನ್ನ ಅನಬೇಡ, ಹಾಕಿದ ಹಂತಿ ಮರಿಬೇಡ, ಸರಿಯಾದುರ ನೀ ಸರಿಯಾದುರ, ಏ ಸರಿಯಾದುರ ನೀ ಸರಿಯಾದ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಕರಿಮಣಿ ಮಾಲೀಕ ಅಲ್ಲನತಿ, ಮಲಗಿದ ಮಂಚಕ ಏನ್ ಹೇಳತಿ ಏನ್ ಹೇಳತಿ ಗೆಳತಿ ಏನ್ ಹೇಳತಿ, ಮಲಗಿದ ಮಂಚಕ ಏನ್ ಹೇಳತಿ ಏನ್ ಹೇಳತಿ ಗೆಳತಿ ಏನ್ ಹೇಳತಿ.
ಸಾಕ್, ತ್ರಾಸ್ ಮಾಡ್ಕೋಬೇಡಣ, ಸುಮ್ಮಿಟ್ಟ ಟೈಮ್ ಕೊಟ್ರ ಇಲ್ಲ ಎತ್ತಿ ನಮ್ಮನ್ನ ಹೊರಗ ಹೋಗಿತಾರ ಈಗ.
ಭಯಂಕರ
ಅಟ್ ರೊಜ್ಜಿಗೆ ಎತ್ ನಿಂತು ಬಿಟ್ರ ಅವ್ರ ಹಿಂದ. ನೋಡಲ್ಲಿ ಯಪ್ಪ, ನಿನ್ ಸಮ ಸಾಕಾತ್ ನೋಡಪ್ಪ, ನಾನು ಯಾಕಾರ ಕರ್ಸಿದೇವೆ ಯಪ್ಪ ಪುಣ್ಯಾತ್ಮ. ಅಣ್ಣ, ನಾ ಹೋಗಿ ಬರ್ಲೇನ ತಂಗಿಯನ್ನು?
ಮೋಸ ಮಾಡಿ ಕೊಂದಿ ಎಲ್ಲ ನನ್ನ ಜೀವಂತ, ಮಾಡಿದ ಮೋಸ ಮರ್ತ ಹೋದಿ ನೀನು ನಕ್ಕಂತ. ನಿನ್ನ ಮೈಯ ಮಾಟಕ ನಾನು ಪ್ರೀತಿ ಮಾಡಿಲ್ಲ, ಬ್ಯಾರೆದವನ ನೋಡಕ ಹೋಗಿಲ್ಲ.
ಓ
ಬಾರೆ ನನ್ನ ಚಿನ್ನ ಗಿನಿ ಮೂಗಿನಿ ಹೆಣ್ಣ, ನಿನ್ನ ಪ್ರೀತಿ ಮಾಡಿನಿ ನಾನ.
ನೋಡ, ಅದ್ರ ಅದಕ್ ಚಿಂತೆ ಇದ್ರ ಇದಕ್ ಚಿಂತೆ.
ತುಟಿಯು ತೊಂಡೆ ಹಣ್ಣ ಕಚ್ಚಿ ತಿನ್ನಲೇನ, ಬಂಗಾರದ ಬಣ್ಣದ ಹೆಣ್ಣ. ಇಂದ್ರನ ಮಗಳ ಏನ ನೀ ಚಂದ್ರನ ಕುಲದಾಕೇನ, ಇಂದ್ರನ ಮಗಳ ಏನ ನೀ ಚಂದ್ರನ ಕುಲದಾಕೇನ, ನಿನ್ನ ಯಾ ಪ್ರೀತಿ ಮಾಡಿ ಮನಸೋತೆ ನಾನ.
ಆಹಾ, ಹ್ಮ್,
ಬಾರೆ ನನ್ನ ಚಿನ್ನ ಗಿನಿ ಮೂಗಿನಿ ಹೆಣ್ಣ, ನಿನ್ನ ಪ್ರೀತಿ ಮಾಡಿ ನಾನ.
ಆಯ್ತು, ಸಿಗ್ನಲ್ ಗೊತ್ತಾದ ಏನಲ್ಲ ನಿನಗ?
ಬಂದಾನ ಗಣತು ಬಂದ, ಇದು ಗಣತು ಬಂದ ನಿಮ್ಮ ಅಪ್ಪ ಬಂದ.
ಆಯ್ತ ಆಯ್ತಣ್ಣ, ನಾವ್ ನಾವ್ ಹೋಗಿ ಬರ್ತೀವಣ್ಣ.
ಏ ಮಾವ ಕಳಿಸ್ತೀನಿ ಗಪ್ಪ, ಆಗೈತಲ್ಲ.
ಅಣ್ಣ, ನಾವ್ ಹೋಗಿ ಬರ್ತೀವಣ್ಣ, ಹೋಗಿ ಬರ್ತೀನಣ್ಣ, ಅಣ್ಣ ಹೋಗಿ ಬರ್ತೀನಣ್ಣ.
ಇನ್ನು ಮುಂದೆ ಯಾವ ಹುಡುಗಿನೂ ಲವ್ ಮಾಡ್ಬಾರ್ದ್ರಿ. ಲವ್ ಮಾಡಿದೀವಿ ಅಂದ್ರ ಆಕೆ ಬಂದ್ ನಮಗ ಪ್ರಪೋಸ್ ಮಾಡಿಲ್ಲ ಅಂದ್ರ ಧರ್ಮಸ್ಥಳ ಸಂಘನ್ಯಾಗ ಮೂರ್ ಲಕ್ಷ ರೂಪಾಯಿ ಆಕಿ ಹೆಸರಲ್ಲಿ ಲೋನ್ ತೆಗಿಸ್ಬಿಡ್ಬೇಕ. ಯಾಕಂದ್ರ ನಮ್ಮನ್ನ ಬಿಟ್ಟು ಹೋದ್ರು ಆಕೆ ತುಂಬ್ಕೋತ ಹೋಗಿರ್ಬೇಕ. ಅವಾಗ್ರ ನೆನಪೈತಿವ್ ನಾವ್ ಆಕಿಗೆ. ಯಾವ ಹುಡುಗಿಯಾರು ನಂಬಾರ್ದ್ರಿ ಈಗ. ಹಿಂಗೇನಾಯ್ತ್ಲ ಅವ್ರನ್ನ ಫುಲ್ ನಂಬಿ ನಮ್ ತಲಿ ಹುಚ್ಚ ಹಿಡಿಸಿ ಹುಲ್ಕುಂದ ಬಸ್ ಸ್ಟ್ಯಾಂಡ್ ಅಡ್ಡಾಡ್ಸಕೈಚ ಮದ್ವೆ ಆಗಿ ಹೋದ್ರಲ್ಲ ನೋಡಿದ್ರಿ ಇನ್ನೇನು. ನಾವು ಹೋಗ್ತೀವಿ, ನಮ್ಮ ಮನಿ ಬಾಳೆ ಮಾಡ್ತೀವಿ. ನಮ್ಮ ಮಾತು ಬರ್ತಾನ ಟೈಮ್ ಐದು ಆತು.
ಆತ್ಮೀಯ ಸಹೋದರರು ಹಾಗೂ ಕಲಾವಿದರಾದ ಗ್ರಾಮ ಸೇವಕರಾದಂಥ ದಾರ್ಸ ಸರ್ ನಮ್ಮ ಅಲ್ಪ ಸೇವೆಯನ್ನು ಕಂಡು ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೂ ನನ್ನ ತುಂಬಾ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಅಲ್ಲ ರೀ, ದಿನವಿಡೀ ನೌಕರಿ ನೌಕರಿ ಅಂತ ಹೋದ್ರೆ ಮನೇಲಿ ನಾನೊಬ್ಳೇ ಇರ್ತೀನಿ, ಬೇಜಾರಾಗೋದಿಲ್ಲವೇನು?
ಏನ್ ಮಾಡುದು ಅರಗಿನಿ, ಕೆಲಸವಂತಂತಾದರೆ ಈ ನನ್ನ ರಾಣಿಯನ್ನು ಹಾಯಾಗಿಡ್ಬೇಕನ್ನೋದೇ ನನ್ನ ಆಸೆ.
ಅಲ್ಲ ರೀ, ನಿಮಗೇನ್ ಕಡಿಮೆ ಆಗಿದೆ? ಇದ್ದ ಹೊಲ ಎಲ್ಲ ಮಾರಿ ಬಂದ ಹಣವನ್ನು ಬ್ಯಾಂಕಿನಲ್ಲಿ ಇಟ್ರೆ ನಾವಿಬ್ರು ಹಾಯಾಗಿರ್ಬೋದಲ್ಲವೇ?
ಕವಿತಾ, ನೀನು ಹೇಳಿದಾಗೆ ಮಾಡಬಹುದು, ಆದರೆ ನಮ್ಮ ಪಾಲಿಗೆ ಆಟಗೋಡೆಗೆ ನಮ್ಮ ತಂದೆ ಬೇರೆ ಇದ್ದಾರಲ್ಲ.
ಇದೇನ್ರಿದು, ಕೋಳೆಯನ್ನು ಕೇಳಿ ಮಸಾಲೆ ಅರಿಬೇಕೇನು? ನಮ್ಮ ಆಸ್ತಿ ನಮ್ಗೆ ಕೊಡೋಕೆ ಅವ್ರದೇನು?
ಆಯ್ತು ಕವಿತಾ, ಸಂಜೆ ಬಂದು ನಾನು ವಿಚಾರ ಮಾಡುತ್ತೇನೆ. ನಾನು ಬರುವ ಮುಂಚೆ ಒಂದು ಹಾಡನ್ನು ಹಾಡಬಾರದೆ?
ಆಗ್ಲಿ ರೀ.
ನೀನ ದಿನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತು ಬರ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೇ ದಿನ. ಹೇಗೂ ನಾನಿದ್ದೆ ಈಗ ಹೇಗಾದೆ, ಅದಕ್ಕೆ ನೀ ತಾನೇ ಕಾರಣ. ನೀನ ದಿನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ.
ಸತೀಶ, ಎಲ್ಲಿಗಪ್ಪ?
ಅಪ್ಪ, ಬೇರೆ ಸ್ಮಶಾನಕ್ಕೆ ಹೋದ್ರು ಶನಿ ಕಾಟ ತಪ್ಪಲಿಲ್ಲದಂತೆ ಹಾಗಾಯ್ತು ನನಗೂ. ಯಾವಾಗ ನೋಡಿದ್ರು ಎಲ್ಲಿಗೆಂದು ಕೇಳಿ ಆಗುವ ಕೆಲಸಕ್ಕೆ ಆಟಗಾಲ ಹಾಕುವುದೇ ನಿಮ್ಮ ಕೆಲಸವಾಯ್ತು.
ಸತೀಶ, ನಾನು ನಿನ್ನ ತಂದೆ ಕಣು, ನಿನಗೆ ಒಳ್ಳೆಯದನ್ನೇ ಬಯಸುತ್ತೇನೆ ಹೊರತು ಕೆಟ್ಟದ್ದನ್ನಲ್ಲಪ್ಪ. ಹಾಗೆ ತಪ್ಪು ಎಂದರೆ ನಂದು ತಪ್ಪಾಯ್ತಪ್ಪ, ತಪ್ಪಾಯ್ತು.
ನೋಡ್ರಿ, ತಿಂದು ತಿರುಗೋದನ್ನು ಬಿಟ್ಟು ಹೊಲಕ್ ಹೋಗಿ ದುಡೀರಿ. ಅಲ್ಲ, ಮನೇಲಿ ಕಾಯಿಪಲ್ಲೆ ಆಗಿದೆ, ಅದೇನ್ ತೆಗೆದುಕೊಂಡು ಬರುವಂತ್ರಿ, ಸ್ವಲ್ಪ ತಾಳಿ.
ಅಪ್ಪ, ತಿಂದು ಮನೆಯಲ್ಲೇ ಕುಳಿತರೆ ನಿಮ್ಮ ಆರೋಗ್ಯನೇ ಕೆಡುತ್ತದೆ. ಹಾಗೆ ಪೇಟೆ ಕಡೆ ಹೋಗಿ ತರಕಾರಿಯನ್ನು ತೆಗೆದುಕೊಂಡು ಬನ್ನಿ.
ಆಯ್ತಪ್ಪ.
ನೋಡಿ, ಏನೇನ್ ಕಾಯಿಪಲ್ಲೆ ಬೇಕು ಇದ್ರಲ್ಲೆಲ್ಲ ಲಿಸ್ಟ್ ಮಾಡಿದ್ದೇನೆ, ಸರಿಯಾಗಿ ಲೆಕ್ಕ ಮಾಡಿ ತೆಗೆದುಕೊಂಡು ಬನ್ನಿ.
ಅಪ್ಪ, ಹಾಗೆ ಬರುವ ಮುಂಚೆ ಹೋಟೆಲ್ನಲ್ಲಿ ತಿನ್ನಲು ತಿಂಡಿಯನ್ನು ತೆಗೆದುಕೊಂಡು ಬನ್ನಿ.
ಆಯ್ತಪ್ಪ, ಇದು ಕಲಿಗಾಲ, ಕಾಲ ಬಂದಂತೆ ನಡೆಯಬೇಕಲ್ಲ. ಸತೀಶ, ನಾನು ನಿನ್ನನ್ನು ಇಲ್ಲಿಯವರೆಗೆ ಏನು ಕೇಳಿಲ್ಲ, ಈಗ ಒಂದು ಮಾತು.
ಏನು ಬೇಕು ಕೇಳಪ್ಪ.
ಸತೀಶ, ಆರು ತಿಂಗಳಿಂದ ಒಂದೇ ಅಂಗಿ ಒಂದೇ ದೋತರ ಮೇಲೆ ಜೀವನ ನಡೆಸಿದೆ. ಈಗ ಅವು ಎರಡು ನಸಿದು ಬಿಟ್ಟಿದ್ದಾವೆ. ಅದಕ್ಕೆ ಒಂದು ಮಾತು.
ಆಮೇಲೆ ನೋಡಿರತು, ಈಗ ಹೋಗಿ ಬನ್ನಿಯಪ್ಪ.
ಹೌದು ಹೌದು, ನೀವು ಹೇಳ್ದ ಕ್ಷಣ ತಂದು ಕೊಡೋದಕ್ಕೆ ಅವ್ರದೇನು ಗೌರ್ಮೆಂಟ್ ನೌಕರಿ ಅಲ್ಲ. ಹಾಸ್ಗಿದ್ದಷ್ಟು ಕಾಲ್ ಚಾಚ್ಬೇಕು, ಅಷ್ಟು ಗೊತ್ತಾಗುದಿಲ್ವೇನು ಮುದುಕನಿಗೆ?
ಮಾತಾಡಿ ಆಯ್ತಪ್ಪ, ಮುಂದೆ ನೋಡಿರಾತು, ಈಗ ಹೋಗಿ ಬನ್ನಿ.
ಆಯ್ತಪ್ಪ, ಯಾರ ಯಾರ ಸೇವೆ ಮಾಡಬೇಕು ಈ ಮುದಿ ಜೀವ, ಕಾದು ನೋಡೋಣ.
ಅಬ್ಬಾ, ಆ ಪಾಪಿನ ಮನೆಯಿಂದ ಆಚೆ ನೂಕ್ಬೇಕಾದ್ರೆ ಸಾಕು ಸಾಕಾಯ್ತು. ಏನ್ರಿ, ಆದಷ್ಟು ಬೇಗ ಬನ್ನಿ, ಇಲ್ಲವಾದ್ರೆ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗುತ್ತೆ.
ಆಯ್ತು ಕವಿತಾ, ಬರುತ್ತೇನೆ, ಬಾಯ್.
ಬಾಯ್. ಹೋಗೋ ಹೋಗು ಮರಳೆ, ನಿನ್ನ ದಾರಿ ಕಾಯೋದಕ್ಕೆ ನಾನೇನು ಮಂಕು ಹೆಣ್ಣಲ್ಲ. ನನ್ನ ಮನ್ಮಥ ರಾಜ ಬೇರೆನೇ ಇದ್ದಾನೆ. ಹೌದು, ಇಷ್ಟೊತ್ತಾದ್ರೂ ಅವ್ರು ಇನ್ನೂ ಬರ್ಲಿಲ್ವಲ್ಲ? ಛೆ, ಸಮಯದ ಪ್ರಜ್ಞೆ ಅವ್ರಿಗಿಲ್ಲ ಅಂತ ಕಾಣುತ್ತೆ.
ಹ್ಮ್ ಬಿಡಿ ನಾನ.
ಯಾಕೆ ಡಿಯರ್ ಕೋಪಣ?
ಕೋಪ ಬರ್ದ ಮತ್ತಿನ್ನೇನು? ಅಲ್ಲ ರೀ, ನಿಮಗೋಸ್ಕರ ಒಂದು ಜೀವ ಕಾಯ್ತಾ ಇದೆ, ಅಷ್ಟು ಗೊತ್ತಿಲ್ವೇನು?
ಕವಿತಾ, ನಿನ್ನ ನೆನಪಾಗಿಯೇ ನಾನು ಮಾಡುವ ಎಲ್ಲ ಕೆಲಸಗಳಿಗೂ ನಾನು ಎಲ್ಲೋ ನೀರು ಬಿಟ್ಟು ಬಂದಿದ್ದು. ಅದು ನಿನ್ನ ಪ್ರೀತಿಗೆ, ನಿನ್ನ ನೋಡಬೇಕೆಂಬ ಆಸೆಗಾಗಿ ಬಂದೆ.
ಅಲ್ಲ ರೀ, ಎಷ್ಟು ದಿನ ಅಂತ ನಾವಿಬ್ರು ಈ ರೀತಿ ಕದ್ದು ಮುಚ್ಚಿ ಓಡಾಡುದು? ಆದಷ್ಟು ಬೇಗ ಒಂದು ತೀರ್ಮಾನಕ್ಕೆ ಬನ್ನಿ.
ಕವಿತಾ, ಕದ್ದು ಮುಚ್ಚಿ ತಿಂದ ಅಡುಗೆ ತುಂಬಾ ರುಚಿಯಾಗಿರುತ್ತದೆ ಕವಿತಾರವರೇ. ಅದಕ್ಕೆ ಅಲ್ಲವೇ ನಾನು ನಿಮ್ಮ ಈ ದೇಹದ ಸುಖವನ್ನು ಸಮಯ ಲೆಕ್ಕಿಸದೆ ಕದ್ದು ಮುಚ್ಚಿ ಉಣ್ಣುತ್ತಿರುವುದು.
ಅಂದ್ರೆ ನಿಮ್
ಕವಿತಾರವರೇ, ನೀವು ಇದರಿಂದ ಹೊರಬರಬೇಕಾದರೆ ನಾನು ಹೇಳಿದಂತೆ ಕೇಳಬೇಕು.
ಅಂದ್ರೆ ನಿಮ್ಮ ಮಾತು?
ಕವಿತಾ, ಹೇಗಾದರೂ ಮಾಡಿ ಆ ಸಮಸ್ತ ಆಸ್ತಿಯನ್ನು ನಿನ್ನ ಹೆಸರಿಗೆ ಮಾಡಿಸಿಕೊಂಡು ಹೊರಬಂದರೆ ಸಾಕು. ಮುಂದಿನ ವಿಚಾರವನ್ನು ನಾನು ತೋರಿಸುತ್ತೇನೆ.
ನೋಡಿ, ಈ ವಿಷಯ ತುಂಬಾ ಕೇರ್ಫುಲ್ ಆಗ್ಬೇಕು. ಯಾಕಂದ್ರೆ ಈ ವಿಷಯ ನಮ್ಮ ಭಾವನವರಿಗೆ ಗೊತ್ತಾಗಿದೆ. ಅದಕ್ಕೆ
ಯಾಕೆ ವಿಚಾರ ಮಾಡುವೆ ಕವಿತಾ? ಹಿಂದೆ ರಮೇಶನ ಬಾಳಿನಲ್ಲಿ ತಿರುವಿನ ಆಟವಾಡಲಿಲ್ಲವೇ? ಹಾಗೆ ಸತೀಶನಿಗೂ ಒಂದು ದಾರಿ ತೋರಿಸಿದರಾಯಿತು. ಅದಾದ ಮೇಲೆ ನಿನ್ನ ಮಾಮನಿಗೂ ಕೂಡ ಒಂದು ಗತಿ ಕಾಣಿಸಿದರಾಯಿತು. ಏಕೆ ಹೆದರುವೆ? ಆಮೇಲೆ ನೀನೇ ರಾಣಿ, ನಾನೇ ರಾಜ.
ಅಯ್ಯೋ, ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಅಲ್ಲ ರೀ, ನನ್ನ ಗಂಡನನ್ನು ಕೊಂದ್ರೆ ಮುಂದೆ ಈ ಸಮಾಜ ಈ ಒಬ್ಳು ರಂಡೆ ಅಂತ ಕೇಕೆ ಹಾಕಿ ನಗುತ್ತೆ.
ಕವಿತಾರವರೇ, ಜನಕ್ಕೆ ಹೆದರಿ ನಿಂತರೆ ಮಕ್ಕಳಾಗುವುದುಂಟೆ? ಹ್ಮ್ ನಿನಗೆ ರಂಡೆಯಾಗಿ ಬಾಳು ಎಂದು ಯಾರು ಹೇಳುವುದಿಲ್ಲ. ನಿನ್ನ ಮನ ಬಂದಂತೆ ನೀನು ಬದುಕಬಹುದು. ನೋಡು, ವಿಚಾರ ಮಾಡು.
ಇಲ್ಲ ಧನರಾಜ್, ನೌಕರಿಗೆ ಎಂದು ಐವತ್ತು ಸಾವಿರ ಹಣ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವರ ಆಸ್ತಿ ಎಲ್ಲ ಮಾರಿಕೊಂಡು ಯಾವ್ದಾದ್ರೊಂದು ಊರಿಗೆ ಹೋಗೋಣ. ಗಂಡ ಎಂಬ ಪ್ರಾಣಿಯನ್ನು ಈ ಭೂಮಿಯಿಂದ ಆಚೆ ನೂಕ್ಬೇಕು.
ನೋಡು ಕವಿತಾ, ಹೆಣ್ಣು ಮನಸ್ಸು ಮಾಡಿದರೆ ಲೋಕವೇ ಪ್ರಳಯವಾದೀತು. ಅಷ್ಟೇ ಏಕೆ, ಮಹಾಯತ್ನಗಳೇ ಜರುಗಬಹುದು. ಅಂತಹ ವಿಶಿಷ್ಟವಾದ ಶಕ್ತಿ ಇರುವ ಹೆಣ್ಣು ನೀನು, ತಿಳಿದುಕೋ.
ಆಯ್ತು ರೀ, ಇನ್ನು ಮುಂದೆ ನೀವೇನ್ ಹೇಳ್ತ್ರೋ ಅದನ್ನೇ ನಾನು ಮಾಡ್ತೀನಿ.
ನೋಡು, ವಿಚಾರ ಮಾಡು.
ನಾವಿಬ್ಬರು ಈ ಪ್ರೇಮ ಪಕ್ಷಿಗಳು. ನಾನು ನಿನಗೆ ಯಾವ ತೊಂದರೆಯನ್ನು ಕೊಡುವುದಿಲ್ಲ, ಇದು ನನ್ನ ಸತ್ಯ ಪ್ರತಿಜ್ಞೆ.
ಧನ್ರಾಜ್, ತಾಳೆಂಬ ಸೂತ್ರದಿಂದ ನಾನಿರ್ಬೇಕಾಯ್ತು. ಆದ್ರೆ ಇವತ್ತು ನಿಮ್ಮ ಮಾತನ್ನು ಕೇಳಿ ನಿಮ್ಮೊಂದಿಗೆ ಹಾರಾಡಿ ಕುಣ್ತಾ ಇದ್ದೀನಿ. ಆಯ್ತು, ನಿಮ್ಮ ಆಸೆಂತೆ ನಾನಿವತ್ತು ಹಾಡ್ತೀನಿ.
ಬಾ ಕವಿತಾ, ಏಕೆ ವಿಚಾರ ಮಾಡುವೆ, ಬಂದು ಬಿಗಿದಪ್ಪು.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ, ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನಮ್ಮ ನಿಮ್ಮ ಭಾಷೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ, ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ. ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದೇ ಹುಟ್ಟಿತನು ಈ ಪ್ರೀತಿಯ ಅನುರಾಗ. ಅಂದು ನಾನು ನೀನ್ಯಾರೋ ಇಂದು ನಾವು ಒಂದೇ, ಇದೇನು ಜೀವನದ ವೇಗ. ಏನೋ ಏನೋ ಕನಸು ಎಲ್ಲೋ ಎಲ್ಲ ಮನಸ್ಸು, ಪ್ರೇಮ
ಪ್ರೇಮ ಮಾಡಿದಾಗ ಪ್ರೀತಿ ಹಾಡಿದಾಗ
ಭಾವವೆಲ್ಲ ಸೇರಿ ಅದು ಒಂದಾಗೀತೆ.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ. ಲಾರ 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 ಲಾರ.
ಆಯ್ತು ಡಿಯರ್, ನಾನಿನ್ನು ಬರುತ್ತೇನೆ.
ಓಕೆ, ಬಾಯ್.
ಓಕೆ, ಮತ್ತೆ ಭೇಟಿಯಾಗೋಣ.
ನಿಂತುಕೊಳ್ಳಿ ಶ್ರೀಮಂತರೇ.
ಏಕೆ ಶಿವಪ್ಪ?
ತಾವು ಇಲ್ಲಿಯವರೆಗೆ ಬಂದ ವಿಷಯ?
ಕೆಲಸಕ್ಕೆ ಬಾರದ ವ್ಯಕ್ತಿಯ ಮುಂದೆ ಹೇಳುವ ಅವಶ್ಯಕತೆ ನನಗೆ ಬಂದಿಲ್ಲ.
ಆದರೂ ಯಾರು ಇಲ್ಲದ ಸಮಯದಲ್ಲಿ ಬರುವುದು ತುಂಬಾ ತಪ್ಪು ಶ್ರೀಮಂತರೇ. ಹಾಗೆ ಕೆಟ್ಟ ಕಣ್ಣಿನಿಂದ ನೋಡಬೇಡಿ. ಮೊದಲು ನಿಮ್ಮ ಗಲ್ಲಕ್ಕೆ ಕುಂಕುಮ ಹತ್ತಿದೆ ಒರೆಸಿಕೊಳ್ಳಿ.
ಛೇ, ಆ ವಿಷಯ ನನಗೇಕೆ ಶಿವಪ್ಪ, ನಾನಿನ್ನು ಬರ್ತೀನಿ.
ಎಲ್ಲ ದೇವರ ಆಟ ನೋಡಮ್ಮ. ನೀನು ಹೇಳಿದ ಹಾಗೆ ಕಾಯಿಪಲ್ಯ ತಂದಿದ್ದೇನೆ, ತೆಗೆದುಕೊಳ್ಳಮ್ಮ. ಕವಿತಾ, ಎಲ್ಲಮ್ಮ ನಿನ್ನ ಹಣೆಯ ಮೇಲಿನ ಕುಂಕುಮ ಎಲ್ಲೋ ಮಾಯವಾಗಿದೆಲ್ಲಮ್ಮ.
ಮಾವ, ಆ, ಧನ್ರಾಜ್ ಬಂದಿದ್ರು, ಹಾಗೆ ಇವ್ರನ್ನ ಕೇಳ್ತಾ ಇದ್ರು. ನಾನು ಒಳಗಡೆ ಮುಖ ತೊಳಿತಾ ಇದ್ದೆ, ಹಾಗೆ ಹೊರಗಡೆ ಬಂದ್ಬಿಟ್ಟೆ. ನನ್ಗೆ ಗೊತ್ತಾಗ್ಲಿಲ್ಲ ಮಾವ. ಒಳಗಡೆ ಅಡಿಗೆ ಮಾಡ್ದಿದ್ದೆ, ನಾನ್ ಬರ್ತೀನಿ.
ಏನೋ ನಡೆಯುತ್ತಿದೆ. ಧರ್ಮ ಕಾಪಾಡಿಕೊಂಡ ಬಂದ ಶಿ- ಬಡ ಶಿವಪ್ಪನ ಮನೆಯಲ್ಲಿ ದೇವರಂತ ಮಗನನ್ನು ಹೊರ ನೂಕಿದ ಮಾರಿ ಬೇರೆಯವರ ನೆರಳಿಗೆ ಸೆರಗು ಜಾರಿದಂತೆ ಕಾಣುತ್ತಿದೆ. ಕಾದು ನೋಡಲೇಬೇಕು.